ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB versus RR ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು RR ಈ ಒಂದು ಪಂದ್ಯ 6 ವಿಕೆಟ್ನಿಂದ ಗೆದ್ದುಕೊಂಡಿದೆ. ಬಟ್ ಜಾಸ್ the boss ಅವರು ಸೆಂಚುರಿ ಬಾರಿಸಿರಂತಾನೆ ಹೇಳ್ಬೋದು. ಬಟ್ RCBಯಲ್ಲಿ Virat century ಬಾರಿಸಿದ್ರೆ, ಇನ್ನು RRದಲ್ಲಿ Josh Butler century ಬಾರಿಸಿದರು. ಬಟ್ ಈ ಒಂದು ಪಂದ್ಯ ನಮ್ಮ RCB ತಂಡ ಸೋತಿದೆ. ಬಟ್ ಈ ಒಂದು ಪಂದ್ಯ ಮುಕ್ತಾಯದ ಬಳಿಕ ರಾಜಸ್ಥಾನ ರಾಯಲ್ಸ್ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಅವರು ಏನು ಮಾತಾಡಿದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಪಂದ್ಯ ಗೆದ್ದ ಬಳಿಕ ರಾಜಸ್ಥಾನ ರಾಯಲ್ಸ್ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಏನು ಮಾತಾಡಿದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ನಮ್ಮ ಒಂದು ಸ್ಟ್ರಾಟಜಿ ಈಗ ಸಿಂಪಲ್ ಆಗಿತ್ತು. ಬಟ್ ವಿರಾಟ್ ಕೊಹ್ಲಿ ಅವರಿಗೆ ಈಗ ಮಚ್ ಬಾಲ್ಸ್ ಆಡಿಸೋದು ನಮ್ಮ ಒಂದು ಕರ್ತವ್ಯ ಆಗಿತ್ತು. ಅವರಿಗೆ ಏನಪ್ಪ ಅಂದರೆ 100 ಕೂಡ ರೀಚ್ ಆಯಿತು. ನಾವೇನಪ್ಪ ಅಂದರೆ ಒಂದು ಡಿಸೈರ್ಡ್ ಟಾರ್ಗೆಟನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ವಿ. ಹೀಗಾಗಿ ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಅವರಿಗೆ ಆರೆಂಜ್ ಕ್ಯಾಪ್ ಕೂಡ ಈಗ ಸಿಕ್ತು. ಇನ್ನು ನಮಗೇನಪ್ಪ ಅಂದರೆ ಗೆಲುವು ಸಿಕ್ತು. ಅದೇ ರೀತಿಯಾಗಿ ನಾವು ಪ್ರತಿಯೊಂದನ್ನು ಕೂಡ ಈಗ ಹ್ಯಾಪಿಯಾಗಿ ಎಂಡ್ ಮಾಡಿದ್ವಿ. ಇದು ಏನಪ್ಪ ಅಂದರೆ ನಮ್ಮ ಒಂದು ಸಿಂಪಲ್ ಸ್ಟ್ರಾಟಜಿ ಆಗಿತ್ತು. ಆದರೆ ವಿರಾಟ್ ಕೊಹ್ಲಿ ಅವರಿಗೆ 100 ಹೆಲ್ಪ್ ಮಾಡೋಕ್ಕೆ ನಾವು ಕಾಯ್ದ್ವಿ. ಬಟ್ ಮಚ್ 3 ಬಾಲ್ಸ್ ಆಡಿಸೋದು ನಮಗೆ ಸಾಧ್ಯ ಆಯಿತು. ಇದು ಏನಪ್ಪ ಅಂದರೆ ನಮಗೆ ತುಂಬ ಸುಲಭವಾಗಿತ್ತು ಅಂತ ಹೇಳಿದ್ದಾರೆ. ಬಟ್ ಇದು ಸಂಜು ಸ್ಯಾಮ್ಸನ್ ಅವರ ಹೇಳಿದ ಮಾತುಗಳು. ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತಲೇ ಹೇಳ್ಬೋದು. Thank you.